ಒಂದು ಕನ್ಸಿಸ್ಟೆಂಟ್ ಏರಿಯಾದಲ್ಲಿ 10 ಲಕ್ಷ ಜನ ನುಗ್ಗಿದಾಗ ಏನಾಗುತ್ತೆ ಸರ್? ಸರ್ಕಾರಕ್ಕೆ ಇದ್ರದ್ದು ಇಂಟೆಲಿಜೆನ್ಸ್ ರಿಪೋರ್ಟ್ ಗೊತ್ತಿರ್ಲಿಲ್ವಾ ಸರ್? ನಾವ್ ಯಾರಾದ್ರೂ ಒಂದು ಹೆಲ್ಮೆಟ್ ಹಾಕೊಂಡು ಹೋಗ್ಲಿ, 4 ಜನ ಹಿಡ್ದಾಕ್ತಾರೆ, 5 ಜನ ಬೈಕಲ್ಲಿ ಹೋಗ್ಲಿ ಹಿಡ್ದಾಕ್ತಾರೆ. ಪೊಲೀಸ್ನವ್ರಿಗೆ 10 ಲಕ್ಷ ಜನ ಬರ್ತಾರೆ ಅಂತ ಗೊತ್ತಿರ್ಲಿಲ್ವಾ ಸರ್? ಇದು completely failure of the government sir. DK Shivakumar ಅವರು ಏನ್ ಸರ್ ಆ ಸಮಸ್ಯೆ ಆದ್ರೂ ಹೋಗಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಪ್ಪೆತ್ತಿ ಹಿಡ್ಕೊಂಡಿರೋದು. ಸತ್ತೋಗಿದ್ದಾರೆ ಅಂತ ಮಾಹಿತಿ ಇದೆ, 11 ಜನ ಸಾವಾಗಿದೆ ಅಂತ ಮಾಹಿತಿ ಇದೆ. ಆದ್ರೂ ಬಂಡು ಧೈರ್ಯ ಹೋಗಿ ಇದಿಡ್ಕೊಂಡು ಫ್ಲಾಗ್ ಹಿಡ್ಕೊಂಡು RCBದು ಹೋಗಿ ಕಪ್ಪೆತ್ತಿ ಹಿಡಿತಾರೆ ಅಂತಂದ್ರೆ ನೇರವಾಗಿ ಏನೋ ನಾನೇ ಕಪ್ ಗೆದ್ದಿದ್ದೀನಿ, ಬೇರೆ ಯಾರು ಗೆದ್ದಿಲ್ಲ, ಇವ್ರು ಯಾರು ಕಷ್ಟನೇ ಬಿದ್ದಿಲ್ಲ ಅನ್ನೋ ಥರ ಅಡ್ವಾಂಟೇಜ್ ತಗೊಳಕ್ ಹೋಗಿ ಇವತ್ತು ಬಲಿ ತಗೊಂಡ್ಬಿಟ್ರು ಸರ್. 11 ಜನ ಬಲಿ ತಗೊಳ್ಳಿಕ್ಕೆ ನೇರ ಕಾರಣ ಡಿ.ಕೆ ಶಿವಕುಮಾರ್. ಇದು ಕೂಡ ನೇರವಾಗಿ ಗೊತ್ತಾಗ್ತಾ ಇದೆ. ಅದ್ರ ಜೊತೆಗೆ ಈಗ 5 ಜನನೇನೋ ಪೊಲೀಸ್ ಆಫೀಸರ್ಸ್ಗಳನ್ನ ಸಸ್ಪೆಂಡ್ ಮಾಡಿದ್ದಾರೆ ಸರ್. ಪೊಲೀಸ್ ಆಫೀಸರ್ ಏನ್ ಮಾಡ್ತಾರೆ ಸರ್? ಸರ್ಕಾರ ಜ್ಞಾನ ಇರಬೇಕಾಗಿತ್ತು. ಪೊಲೀಸ್ನವರು ಅವ್ರ ಕೆಲಸ ಏನ್ ಅದನ್ನ ಏನ್ ಮಾಡ್ಬೇಕೋ ಮಾಡ್ತಿರ್ತಾರೆ, ರಿಪೋರ್ಟ್ ಕೊಡ್ತಾರೆ. ನೋಡಪ್ಪ, ಪೊಲೀಸ್ನವ್ರು ಫಸ್ಟೇ ಹೇಳಿದ್ರು ಯಾವುದೇ ಕಾರಣಕ್ಕೂ ಕರ್ಸ್ಬೇಡಿ, ಇವತ್ತು ಸ್ವಲ್ಪ ದಿವಸ ಟೈಮ್ ತಗೊಳ್ಳಿ, ಇವತ್ತು ನಾವು ಬೆಂಗಳೂರಿಗೆ ಅವಕಾಶ ಕೊಡಲ್ಲ, ಪರ್ಮಿಷನ್ ಕೊಡಲ್ಲ ಅಂತ ಟೈಮ್ ಕೇಳಿದ್ರು. ಆದ್ರೂ ಸಹ ಇವ್ರು ಅರ್ಜೆಂಟಿಂದ ಮಾಡೋದೇನಿತ್ತು ಸರ್? ನೋಡಿ, RCB ಅಂತಂದ್ರೆ ಅದೊಂಥರ ನಮಗೆ ಫೀಲಿಂಗ್ಸ್, ಯಾವಾಗ್ಲೂ ನಮ್ಮ ಭಾವನೆಗಳು, ಆ ಭಾವನೆಗಳು ಅದನ್ನ ಎಕ್ಸ್ಪ್ಯಾಂಡ್ ಮಾಡಬೇಕು, ಸ್ವಲ್ಪ ಸಮಯ ತೆಗೆದುಕೊಂಡು ಹೋಗ್ಬೇಕು. ಮ್ಯಾಚ್ ನಡೆದ 12 ಗಂಟೆ ಒಳಗಡೆನೆ ಸಂಭ್ರಮಾಚರಣೆ ಮಾಡೋ ಅವಶ್ಯಕತೆ ಇತ್ತ ಸರ್?